ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ doctor Guruprasad, Shiva agro chemicals YouTube ಚಾನೆಲ್ನಿಂದ ಮಾತಾಡ್ತಾ ಇದ್ದೀನಿ. ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಿನಲ್ಲಿ ಹೆಚ್ಚು ಜನ ರೈತರು ಕಾಲ್ ಮಾಡಿ ನನಗೆ ಕೇಳುವಂತ ಒಂದು ಪ್ರಶ್ನೆ, ಅಡಿಕೆಗೆ ಯಾವ ಗೊಬ್ಬರ ಹಾಕಬೇಕು, ಎಷ್ಟು ಹಾಕಬೇಕು ಅಂತ ಕೇಳ್ತಾ ಇರ್ತೀರಾ. ಈ ವಿಡಿಯೋದಲ್ಲಿ ಸರಳವಾಗಿ ಅಡಿಕೆಗೆ ಯಾವ ಪ್ರಮಾಣದ ಗೊಬ್ಬರವನ್ನ ಯಾಕೆ ಕೊಡಬೇಕು ಅನ್ನೋದ್ರ ಬಗ್ಗೆ, ಸಾರಜನಕ, ರಂಜಕ, ಪೊಟ್ಯಾಶ್ ಅಡಕೆ ಮರಕ್ಕೆ ಎಷ್ಟು ಪ್ರಮಾಣದಲ್ಲಿ ಯಾಕೆ ಕೊಡಬೇಕು ಅನ್ನೋದ್ರ ಬಗ್ಗೆನೂ ವಿವರಣೆಯನ್ನ ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಎಲ್ಲೂ ಓಡಿಸದೆ ನಿಧಾನವಾಗಿ ನೋಡಿ ಅರ್ಥ ಮಾಡ್ಕೊಳ್ಳಿ. ಕೇಂದ್ರೀಯ ಪ್ಲಾಂಟೇಶನ್ ಬೆಳೆಗಳ ಸಂಶೋಧನಾ ಸಂಸ್ಥೆ ಕಾಸರಗೋಡು, CPCRI ಅಂತ ಕರೀತಾರೆ. ಇಲ್ಲಿನ ಅನೇಕ ವಿಜ್ಞಾನಿಗಳು ಸೇರಿ ಅಡಿಕೆ ಮರ ಒಂದು ವರ್ಷಕ್ಕೆ ಭೂಮಿಯಿಂದ ಎಷ್ಟು ಸಾರಜನಕವನ್ನ, ಎಷ್ಟು ರಂಜಕವನ್ನ, ಎಷ್ಟು ಪೊಟ್ಯಾಶ್ ಅನ್ನ ಹೀರಿಕೊಳ್ಳುತ್ತೆ ಅನ್ನೋದ್ರ ಬಗ್ಗೆ ಸಂಶೋಧನೆ ಮಾಡ್ತಾರೆ. ಆ ಸಂಶೋಧನೆಯಲ್ಲಿ ಪ್ರತಿಯೊಂದು ಫಲ ಕೊಡುವ ಅಡಿಕೆ ಮರ ವರ್ಷಕ್ಕೆ 254 ಗ್ರಾಂ ಸಾರಜನಕವನ್ನ, 23 ಗ್ರಾಂನಷ್ಟು ರಂಜಕವನ್ನ, 322 ಗ್ರಾಂನಷ್ಟು ಪೊಟ್ಯಾಶ್ ಅನ್ನ ಭೂಮಿಯಿಂದ ಹೀರಿಕೊಳ್ಳುತ್ತೆ. ಅಂದ್ರೆ ಒಂದು ಅಡಿಕೆ ಮರ ವರ್ಷಕ್ಕೆ 254 ಗ್ರಾಂ ಸಾರಜನಕ, 23 ಗ್ರಾಂನಷ್ಟು ರಂಜಕ, 322 ಗ್ರಾಂನಷ್ಟು ಪೊಟ್ಯಾಶ್ ಅನ್ನ ಬಳಸ್ಕೊಳ್ಳುತ್ತೆ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ, ಜೊತೆಗೆ ಫಲವನ್ನ ಕೊಡ್ಲಿಕ್ಕೆ. ಈ ಆಧಾರದ ಮೇಲೆ ಅನೇಕ ವಿಜ್ಞಾನಿಗಳು ಸೇರಿ ಒಂದು ಅಡಿಕೆ ಮರಕ್ಕೆ ವಾರ್ಷಿಕವಾಗಿ 100 ಗ್ರಾಂ ಸಾರಜನಕ, 40 ಗ್ರಾಂ ರಂಜಕ, 140 ಗ್ರಾಂ ಪೊಟ್ಯಾಶ್ ಅನ್ನ ಪ್ರತಿ ಮರಕ್ಕೆ ವಾರ್ಷಿಕವಾಗಿ ಒದಗಿಸ್ರಿ ಅಂತ ಹೇಳಿ ಶಿಫಾರಸು ಮಾಡಿದ್ದಾರೆ. ಇದರ ಜೊತೆಗೆ 15 ಕೆಜಿಯಷ್ಟು ಸಗಣಿ ಗೊಬ್ಬರ ಅಥವಾ ಕಾಂಪೋಸ್ಟ್ ಗೊಬ್ಬರ ಮತ್ತು 15 ಕೆಜಿಯಷ್ಟು ಹಸಿರೆಲೆ ಗೊಬ್ಬರ, ಅಂದ್ರೆ ನೀವು ಹುಳ್ಳಿ ಇರ್ಬೋದು, ಸೆಣಬಿರ್ಬೋದು, ಡಯಂಚ ಇರ್ಬೋದು, ಯಾವುದೇ ರೀತಿಯ ಎಲೆಗಳನ್ನ ಹೂವಾಡೋದಕ್ಕಿಂತ ಮುಂಚೆ ಕತ್ತರಿಸಿ ಅದನ್ನ ಭೂಮಿಗೆ ಸೇರಿಸುವ ಮೂಲಕ ಕನಿಷ್ಠ ಒಂದು ಮರಕ್ಕೆ 15 ಕೆಜಿಯಷ್ಟು ಹಸಿರೆಲೆ ಗೊಬ್ಬರವನ್ನು ಒದಗಿಸಿ ಅಂತ ಹೇಳಿ ವಿಜ್ಞಾನಿಗಳು ಶಿಫಾರಸು ಮಾಡ್ತಾರೆ. 100 ಗ್ರಾಂ ಯೂರಿಯಾದಲ್ಲಿ 46% ಸಾರಜನಕ ಇರುತ್ತೆ. ಹಾಗಾಗಿ 100 ಗ್ರಾಂ ಶುದ್ಧ ಸಾರಜನಕವನ್ನ ಗಿಡಗಳಿಗೆ ಒದಗಿಸಬೇಕು ಅಂದ್ರೆ 220 ಗ್ರಾಂನಷ್ಟು ಯೂರಿಯಾ ಅಡಿಕೆ ಮರಗಳಿಗೆ ಹಾಕಬೇಕಾಗತ್ತೆ ವಾರ್ಷಿಕವಾಗಿ. ಅದೇ ರೀತಿ 100 ಗ್ರಾಂ DAP ಹಾಕಿದ್ರೆ ಅದರಲ್ಲಿ 46 ಗ್ರಾಂ ರಂಜಕ ಸಿಗುತ್ತೆ, ಫಾಸ್ಫರಸ್. ಹಾಗಾಗಿ ವಾರ್ಷಿಕವಾಗಿ 50 ಗ್ರಾಂ ಸಾರಜನಕವನ್ನ ಒದಗಿಸಲಿಕ್ಕೆ 100 ಗ್ರಾಂನಷ್ಟು DAPಯನ್ನ ಪ್ರತಿ ಅಡಿಕೆ ಮರಕ್ಕೆ ವಾರ್ಷಿಕವಾಗಿ ಹಾಕಬೇಕಾಗತ್ತೆ. ಆದರೆ ಈ ಫಾಸ್ಫರಸ್ ಅಂಶ, ರಂಜಕದ ಅಂಶ ಭೂಮಿಯಲ್ಲಿಯೇ ಹೆಚ್ಚು ಇರೋದ್ರಿಂದ, ಜೊತೆಗೆ ನೀವು ಕಾಂಪ್ಲೆಕ್ಸ್ ಗೊಬ್ಬರಗಳನ್ನೆಲ್ಲ ಹೆಚ್ಚು ಹಾಕ್ತಾ ಹೋದಾಗ್ಲೂ ಕೂಡ ರಂಜಕದ ಅಂಶ ಭೂಮಿಯಲ್ಲಿ ಹೆಚ್ಚು ಇರೋ ಸಾಧ್ಯತೆ ಇರೋದ್ರಿಂದ ಅದನ್ನ ಹೆಚ್ಚು ಒದಗಿಸಬೇಕಾದಂತ ಅಗತ್ಯ ಇಲ್ಲ. ಮತ್ತೆ ರಂಜಕ ಹೆಚ್ಚಾದರೆ ಬೇರೆ ಎಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಗಳನ್ನು ಕೂಡ ಅನ್ಅವೈಲಬಲ್ ಫಾರ್ಮಿಗೆ ಒಯ್ಯೋದ್ರಿಂದ ರಂಜಕವನ್ನ ಎಷ್ಟು ಶಿಫಾರಸು ಮಾಡಿರ್ತಾರೋ ಅಷ್ಟನ್ನ ಮಾತ್ರ ಬಳಸ್ಕೊಳ್ಳಿ. ರಂಜಕ ಅತಿ ಕಡಿಮೆ ಬಳಸುವಂತ ಪೋಷಕಾಂಶ ಅಡಿಕೆ ಬೆಳೆಗೆ. ಹಾಗಾಗಿ ವರ್ಷಕ್ಕೆ 100 ಗ್ರಾಮ್ ಹಾಕಿದ್ರೆ ಸಾಕು. ಇನ್ನು ಪೊಟ್ಯಾಶ್, ಬಿಳಿ ಪೊಟ್ಯಾಶ್ SOP, ಕೆಂಪನ್ potash muriate of potash MOP ಅಂತ ಕರಿತೀವಿ. ಈ MOP ಯಲ್ಲಿ 100 ಗ್ರಾಮ್ ಕೆಂಪನ ಪೊಟ್ಯಾಶ್ ಅನ್ನ ಹಾಕಿದಾಗ 60 ಗ್ರಾಂನಷ್ಟು ಶುದ್ಧ ಪೊಟ್ಯಾಶ್ ಗಿಡಗಳಿಗೆ ಸಿಗುತ್ತೆ. 140 ಗ್ರಾಂ ಪೊಟ್ಯಾಶ್ ಪ್ರತಿ ಅಡಿಕೆ ಮರಕ್ಕೆ ಒದಗಿಸಬೇಕು. 240 ಗ್ರಾಂನಷ್ಟು MOP
potash ಅನ್ನು ಹಾಕಿದಾಗ ಅಡಿಕೆ ಮರಕ್ಕೆ ವಾರ್ಷಿಕವಾಗಿ 140 ಗ್ರಾಂ ಪೊಟ್ಯಾಷ್ ಅನ್ನ ಒದಗಿಸಿದ ಹಾಗೆ ಆಗುತ್ತೆ.
ನಾನು ಈ ವಿಡಿಯೋದಲ್ಲಿ MOP muriate of potash ಅನ್ನು ಮಾತ್ರ ಶಿಫಾರಸ್ ಮಾಡ್ತಾ ಇದ್ದೀನಿ. ಈಗ ವಾರ್ಷಿಕವಾಗಿ ಯೂರಿಯಾ 220 ಗ್ರಾಂ ಕೊಡಬೇಕು. ಅದರಲ್ಲಿ 110 ಗ್ರಾಂ ಯೂರಿಯಾನ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರಿನ ತಿಂಗಳಿನಲ್ಲಿ, ಇನ್ನ 110 ಗ್ರಾಂ ಯೂರಿಯಾವನ್ನ ಜೂನ್ ಜುಲೈಯಲ್ಲಿ ಕೊಡಬೇಕು. DAP September, October, ನವೆಂಬರ್ನಲ್ಲಿ 50 ಗ್ರಾಂ, ಜೂನ್ ಜುಲೈನಲ್ಲಿ 50 ಗ್ರಾಂ ಕೊಡಬೇಕು. 120 ಗ್ರಾಂ ಪೊಟ್ಯಾಶ್ ಅನ್ನ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ನಲ್ಲಿ, ಜೂನ್ ಜುಲೈನಲ್ಲಿ 120 ಗ್ರಾಂ ಪೊಟ್ಯಾಶ್ ಅನ್ನ ಕಡ್ಡಾಯವಾಗಿ ಕೊಡಬೇಕು. ಇದನ್ನ ಒಂದು ಕಂತಿನಲ್ಲಿ ಮಾಡೋದಾದ್ರೆ ಈ ಮೂರನ್ನು ಸೇರಿರುವಂತಹ ಒಟ್ಟು ಗೊಬ್ಬರದಲ್ಲಿ 280 ಗ್ರಾಂ ಗೊಬ್ಬರವನ್ನ ಈಗ ಕೊಡ್ತೀರಾ, 280 ಗ್ರಾಂ ಗೊಬ್ಬರವನ್ನ ಮೇ ಜೂನ್ಗೆ ಕೊಡ್ತೀರಾ. ಇವುಗಳ ಜೊತೆಗೆ ಮಣ್ಣಿನ ರಸಸಾರವನ್ನ ಗಮನಿಸಿಕೊಂಡು pH 7ಕ್ಕಿಂತ ಕಡಿಮೆ ಇದ್ದಾಗ ಮಾತ್ರ ಸುಣ್ಣವನ್ನ ಬಳಸಿ, pH 7ಕ್ಕಿಂತ ಜಾಸ್ತಿ ಇತ್ತು ಅಂದಾಗ ಜಿಪ್ಸಮ್ ಅನ್ನ ಬಳಸಿ. ಸುಣ್ಣ, ಜಿಪ್ಸಮ್ ಎರಡರಾಗ ಯಾವ್ದಾದ್ರೂ ಒಂದನ್ನ ನಿಮ್ಮ ಮಣ್ಣಿನ ರಸಸಾರದ ಆಧಾರದ ಮೇಲೆ ಯಾವುದನ್ನ ಹಾಕಬೇಕು ಅನ್ನೋದು ನಿರ್ಧಾರ ಆಗುತ್ತೆ. ಎಲ್ಲೋ ಕಡಿಮೆ ರೇಟಿಗೆ ಸಿಕ್ತು, ಉಳಿದಿದೆ ಅಂತ ಹೇಳಿ ಸುಣ್ಣನೂ ಹಾಕಿದೆ ಜಿಪ್ಸಮ್ ಹಾಕಿದೆ ಮಾಡಬೇಡಿ. ಇನ್ನೊಂದು ಅಂಶ ಏನು ಅಂದ್ರೆ ಮೈಕ್ರೋ ನ್ಯೂಟ್ರಿಯೆಂಟ್ಗಳು. ಮಣ್ಣಿನ ಪರೀಕ್ಷೆಯನ್ನ ಕಡ್ಡಾಯವಾಗಿ ಮಾಡಿಸಿ ಯಾವ ಲಘು ಪೋಷಕಾಂಶಗಳು ಕಡಿಮೆ ಇದ್ದಾವೆ ಅನ್ನೋದನ್ನ ತಿಳ್ಕೊಂಡು ಅದನ್ನ ನಿಮ್ಮ ಈ ಎರಡು ಕಂತುಗಳ ಗೊಬ್ಬರದ ಜೊತೆಗೆ ಸೇರಿಸೋದು ಉತ್ತಮ. ಜೊತೆಗೆ ನೀವು ನಿರಂತರವಾಗಿ ಸಾವಯವದ ಕಡೆ ಮಾಡಬೇಕು ಅಂತ ಹೊರಟಿರುವಂತಹ ಜೀವಾಮೃತ, ಗೋಕೃಪಾಮೃತ, ಡಿಕಾಂಪೋಸರ್, ಜೀವಾಣು ಗೊಬ್ಬರಗಳನ್ನ ಎಷ್ಟಾದ್ರೂ ಹಾಕಿ. ಕೊನೆಯದಾಗಿ ಈ ವಿಡಿಯೋವನ್ನ ಗ್ಲಾನ್ಸ್ ಮಾಡಿ ಚಿಕ್ಕದಾಗಿ ಹೇಳ್ತೀನಿ. ಈಗ ಅಡಿಕೆ ಮರಕ್ಕೆ 110 ಗ್ರಾಮ್ ಯೂರಿಯಾ, 50 ಗ್ರಾಮ್ DAP, 120 gram potash ಇಷ್ಟನ್ನ ಕಡ್ಡಾಯವಾಗಿ ಕೊಡಿ. ಒಂದು ವೇಳೆ ನೀವು ಕಾಂಪ್ಲೆಕ್ಸ್ ಹಾಕ್ತೀರಿ ಅಂದರೆ ಅದರ ಪರ್ಸೆಂಟೇಜ್ ಬೇರೆ ಬೇರೆ ಇರುತ್ತೆ. ಕಾಂಪ್ಲೆಕ್ಸ್ ಗೊಬ್ಬರಗಳನ್ನು ಬಳಸ್ತೀರಿ ಅನ್ನೋದಾದರೆ ನಾನು ಮೇಲೆ ಹೇಳಿರುವಂಥ ಪೋಷಕಾಂಶಗಳ ಪ್ರಮಾಣ ಗಿಡಗಳಿಗೆ ಸಿಗಬೇಕು. ಆ ಪ್ರಮಾಣದಲ್ಲಿ ಕಾಂಪ್ಲೆಕ್ಸ್ ಗೊಬ್ಬರಗಳನ್ನು ಕೂಡ ಯೂರಿಯಾ ಮತ್ತು ಪೊಟ್ಯಾಶ್ ಜೊತೆಗೆ ಸೇರಿಸಿ ಕೊಡಬಹುದು. ಆದರೆ ತಜ್ಞರನ್ನು ಕೇಳದೆ ಯಾವುದೋ ಸಿಕ್ತು ಅಂತ ಯಾವುದೋ ಜಾಸ್ತಿ ಹಾಕುವಂಥ ವ್ಯವಸ್ಥೆ ಮಾಡ್ಕೋಬೇಡಿ. ವಿಶೇಷವಾಗಿ DAP ಹೆಚ್ಚು ಭೂಮಿಗೆ ಸೇರದಂತೆ ನೋಡಿಕೊಳ್ಳಿ. ನೀವು ಮಣ್ಣು ಪರೀಕ್ಷೆಯನ್ನ ಕಡ್ಡಾಯವಾಗಿ ಮಾಡಿಸೋದ್ರಿಂದ ನಿಮ್ಮ ಮಣ್ಣಿನಲ್ಲಿ ಏನು ಕೊರತೆ ಇದೆ, ಯಾವುದು ಜಾಸ್ತಿ ಇದೆ, ಯಾವುದು ಕಡಿಮೆ ಇದೆ ಅನ್ನೋದು ನಿರ್ಧಾರ ಆಗುತ್ತೆ. ಅದರ ಆಧಾರದ ಮೇಲೆ ಸಾರಜನಕ, ರಂಜಕ, ಪೊಟ್ಯಾಶ್ನ ಪ್ರಮಾಣವನ್ನು ಕೂಡ ಹೆಚ್ಚು ಕಡಿಮೆ ಮಾಡ್ಕೊಳ್ಲಿಕ್ಕೆ ಅವಕಾಶ ಇರುತ್ತೆ. ಕೆಲವು ಪೋಷಕಾಂಶಗಳು ಮಣ್ಣಲ್ಲಿ ಇರುತ್ತೆ, ಆವಾಗ ಅವುಗಳನ್ನ ಕರಗಿಸಿಕೊಡುವಂತಹ ಜೀವಾಣುಗಳನ್ನು ಕೂಡ ನೀವು ಭೂಮಿಗೆ ಸೇರಿಸಬಹುದು. ಸಾರಜನಕವನ್ನ ಕರಗಿಸಿಕೊಡುವಂತಹ ಜೀವಾಣುಗಳು, ಪೊಟ್ಯಾಶ್ ಅನ್ನ ಕರಗಿಸಿಕೊಡುವಂತಹ ಜೀವಾಣುಗಳು, ರಂಜಕವನ್ನ ಕರಗಿಸಿಕೊಡುವಂತಹ ಜೀವಾಣುಗಳನ್ನು ಕೂಡ ಭೂಮಿಗೆ ಸೇರಿಸಬಹುದು. ಇವುಗಳ ಜೊತೆಗೆ ಜೀವಾಮೃತ, ಗೋಕೃಪಾಮೃತ, ನೀವು ಸಾವಯವದಲ್ಲಿ ಸಗಣಿಯನ್ನ, ಬೆಲ್ಲವನ್ನ, ಮಜ್ಜಿಗೆಯನ್ನ ಸೇರಿಸಿಕೊಡುವಂತಹ ಅನೇಕ ಪದ್ಧತಿಗಳನ್ನ ನೀವು ರೈತರು ಮಾಡ್ತಾ ಇದ್ದೀರಾ. ಅವುಗಳನ್ನೆಲ್ಲ ಮಾಡಿ. ವಿಶೇಷವಾಗಿ ಅಡಿಕೆ ಮರಗಳಲ್ಲಿ ಬೋರಾನ್ನ ಕೊರತೆಯಿಂದ ಅಂಡೊಡಕ ಆಗೋದಿರ್ಬೋದು, ಹರಳು ಡ್ರಾಪ್ ಆಗುವಂತ ಸಮಸ್ಯೆಗಳಿರುತ್ತೆ. ಅದಕ್ಕೆ ಕೊನೆಗೆ ಬಂದು ಔಷಧಿ ಒಳಗೆ ಯಾವ್ದಾದ್ರು ಮೈಕ್ರೋನ್ಯೂಟ್ರಿಯೆಂಟ್ ಸೇರಿಸಬಹುದಾ ಅಂತ ಹೇಳಿ ರೈತರು ಕೇಳ್ತಾ ಇರ್ತೀರಾ. ಆವಾಗ ಅನಿವಾರ್ಯವಾಗಿ ಸೇರಿಸೋದಕ್ಕಿಂತ ಈಗ ನೀವು ಕೊಡುವಂತ ಗೊಬ್ಬರದಲ್ಲೇ ಅವುಗಳನ್ನ ಸೇರಿಸಿ ಕೊಡೋದು ಬಹಳ ಉತ್ತಮ. ಈಗಾಗಲೇ ಹೆಚ್ಚೆಚ್ಚು ಕಾಂಪ್ಲೆಕ್ಸ್ ಗೊಬ್ಬರಗಳನ್ನ ಬಳಸಿರುವಂತವ್ರು ನೀವು ಜೀವಾಣು ಗೊಬ್ಬರಗಳು, ಸಾರಜನಕ, ರಂಜಕ, ಪೊಟ್ಯಾಶ್ ಅನ್ನ ಕರಗಿಸಿ ಕೊಡುವಂತಹ ಜೀವಾಣುಗಳನ್ನಿರ್ಬೋದು ಅಥವಾ ಡಿಕಾಂಪೋಸರ್ ಇರ್ಬೋದು, ಗೋಕೃಪಾಮೃತ, ಜೀವಾಮೃತ ಇವುಗಳನ್ನ ಮಾಡಿಕೊಂಡು ಭೂಮಿಗೆ ಒದಗಿಸೋದ್ರಿಂದ ಕರಗದೇ ಇರುವಂತಹ ಗೊಬ್ಬರಗಳನ್ನ ಕರಗಿಸಿ ಗಿಡಗಳಿಗೆ ಸಿಗುವಂತೆ ಅಡಿಗೆ ಮಾಡಿ ಕೊಡ್ತವೆ ಈ ಜೀವಾಣುಗಳು. ಹಾಗಾಗಿ ವಿಶೇಷವಾಗಿ ಭೂತೇಜಸ್ ಅಂತ ಹೇಳಿ ನಮ್ಮಲ್ಲಿ ಒಂದು ಪ್ರಾಡಕ್ಟ್ ಇದೆ, ರೂಟ್ ಪಂಚ್ ಅಂತ ಹೇಳಿ ಇನ್ನೊಂದು ಪ್ರಾಡಕ್ಟ್ NPK with VAM ಇದೆ. ಸಾರಜನಕ, ರಂಜಕ, ಪೊಟ್ಯಾಶ್, ಅಜೋಸ್ಪಿರಿಲಮ್, ಅಜಿಟೋಬ್ಯಾಕ್ಟರ್, PSB ಇರುವಂತಹ ರೂಟ್ ಪಂಚ್ ಅಂತ ಹೇಳಿ ಸಿಗುತ್ತೆ. ಇವುಗಳನ್ನೆಲ್ಲ ಸಮಗ್ರವಾಗಿ ಸಿಗುವಂತಹ ಮೈಕ್ರೋಬಯಾಲಜಿಕಲ್ ಕಿಟ್ ನೀವೇ ಮಾಡ್ಕೋಬಹುದಾದಂತಹ ತಂತ್ರಜ್ಞಾನಗಳನ್ನ ನಾವು ನಿಮಗೆ ಹೇಳಿಕೊಡ್ತೀವಿ, ನೀವು ಅವುಗಳನ್ನ ಮಾಡ್ಕೋಬಹುದು. ಈ MB kit, microbiological kit ಕೂಡ ನೀವು ಹತ್ತಾರನ್ನ ಬಳಸೋದಕ್ಕಿಂತ ಒಂದನ್ನ ನೀವು ಸರ್ಕಾರಿ ಗೊಬ್ಬರವನ್ನು ಹಾಕಿ 15 ದಿನಗಳ ನಂತರ ಅಥವಾ ಸಗಣಿ ಗೊಬ್ಬರ ಕೊಡ್ತಾ ಇದ್ದೀರಾ ಅಥವಾ ಸಾವಯವ ಗೊಬ್ಬರ ಕೊಡ್ತಾ ಇದ್ದೀರಾ ಅಂದ್ರೆ ಅದ್ರ ಜೊತೆಗೇನೆ ಇದನ್ನು ಕೂಡ ಒಂದೆರಡೆರಡು ಲೀಟರ್ ಅನ್ನ ಹಾಕಬಹುದು. ಹೆಚ್ಚಿನ ಮಾಹಿತಿಗಾಗಿ ಶಿವ ಅಗ್ರೋಕೆಮಿಕಲ್ಸ್ ಅನ್ನ ಭೇಟಿ ಮಾಡಿ. ಮುಂಚಿತವಾಗಿ ನೀವು ಕಾಲ್ ಮಾಡಿ, ಸರ್ ಇಷ್ಟೊತ್ತಿಗೆ ಬರ್ತೀವಿ ಅಂತ ಹೇಳಿ ಒಂದು ಅಪಾಯಿಂಟ್ಮೆಂಟ್ ಟೈಮ್ ಫಿಕ್ಸ್ ಮಾಡಿಕೊಂಡು ಆ ಸಮಯದಲ್ಲಿ ನಿಮ್ಮ ತೋಟದಲ್ಲಿ ಏನು ಸಮಸ್ಯೆಗಳಿವೆ ಅನ್ನೋದನ್ನ ಫೋಟೋ ಮಾಡಿಕೊಂಡು ಅವುಗಳನ್ನ ಇಟ್ಕೊಂಡು ಬಂದ್ರಿ ಅಂದ್ರೆ ಮುಖಾಮುಖಿ ಕೂತ್ಕೊಂಡು ಚರ್ಚೆ ಮಾಡಿಕೊಂಡು ನೀವು ಏನು ಪರಿಹಾರ ಕಂಡುಕೊಳ್ಬೇಕು ಅಂತ ಹೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ನಿಮ್ಮೆಲ್ಲ ರೈತ ಮಿತ್ರರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡೋ ಮೂಲಕ ಬೆಂಬಲಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೀನಿ. ನಮಸ್ಕಾರ.